ಅಲ್ಲಿ ಒಬ್ರು ಕಮೆಂಟ್ ಮಾಡಿದ್ದಾರೆ, ಅವರ ಹೆಸರನ್ನು ನಾನು ಗಮನಿಸ್ಲಿಲ್ಲ, ವಿಷಯ ನೋಡಿದೆ. ಏನಂದ್ರೆ, ಧ್ಯಾನವನ್ನ ಮಾಡೋದ್ರಿಂದ ಪಾಪಕರ್ಮಗಳು ನಷ್ಟವಾಗ್ತಾವ, ಅಂದ್ರೆ ಕಷ್ಟ ಕಾರ್ಪಣ್ಯಗಳೇನು ಮನುಷ್ಯನ ಜೀವನದಲ್ಲಿ ಉಂಟಾಗ್ತಾ ಇರ್ತಾವೆ ಅಥವಾ ಮುಂದೆ ಅಂತಹ ಘಟನಾವಳಿಗಳು ನಡೀತಾವೆ, ಆ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳು ದೋಷಗಳು ನಿವೃತ್ತಿ ಆಗ್ತಾವ. ಧ್ಯಾನವನ್ನ ಮಾಡೋದ್ರಿಂದ ದೋಷಗಳು ನಿವೃತ್ತಿ ಆಗ್ತಾವ ಅಥವಾ ದೋಷಗಳು ನಿವಾರಣೆ ಆಗ್ತಾವ, ಇದ್ರ ಬಗ್ಗೆ ತಿಳಿಸ್ಕೊಡಿ. ಧ್ಯಾನ ಮಾಡೋದ್ರಿಂದ ಈ ದೋಷ ಇತ್ಯಾದಿಗಳೆಲ್ಲ ಕೂಡ ನಷ್ಟ ಆಗ್ತಾವೆ, ಈ ರೀತಿಯಾಗಿ ಹೇಳ್ತಾರೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಧ್ಯಾನವನ್ನ ಮಾಡೋದ್ರಿಂದ ಕರ್ಮಗಳು ಕಳೆಯುತ್ತವೆಯೇ, ಈ ರೀತಿಯಾಗಿ ಒಂದು ಟಾಪಿಕ್ನೊಂದಿಗೆ ವಿಡಿಯೋ ಮಾಡಿದ್ದಾನೆ. ಅದನ್ನು ನಾನು ಗ್ರೂಪಲ್ಲಿ ಕೂಡ ಹಾಕ್ತಾನೆ, ಬೇಕಾದ್ರೆ ವೀಕ್ಷಿಸಿ. ಎರಡು ಯೂಟ್ಯೂಬ್ ಚಾನೆಲ್ನ ವಾಟ್ಸಪ್ ಗ್ರೂಪ್ ಇದೆ, ಅದರ ಲಿಂಕ್ ಕೂಡ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ. ಅದನ್ನು ನೀವು ಸಾಧ್ಯವಾದರೆ ನಿಮಗೆ ಮನಸ್ಸಿದ್ದಂತಹ ಪಕ್ಷದಲ್ಲಿ ಆ ಒಂದು ಗ್ರೂಪ್ಗೆ ಲಿಂಕನ್ನು ಕ್ಲಿಕ್ ಮಾಡೋದ್ರ ಮೂಲಕ ಜಾಯಿನ್ ಆಗ್ಬೋದು. ಮತ್ತು ಅಲ್ಲಿ ಯಾವ್ಯಾವ ಹೊಸ ವಿಡಿಯೋಗಳನ್ನು ಮಾಡ್ತೇನೆ ಅಥವಾ ಈ ಥರ ಆಧ್ಯಾತ್ಮಿಕ ವಿಚಾರಗಳ ಲಭ್ಯ ಇರ್ತವೆ, ಅವುಗಳು ಆ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಲಭ್ಯವಾಗ್ತವೆ. ಇದೆಲ್ಲ ಮೊದಲೇ ಹೇಳಿದ್ದೆ. ಈಗ ಮಧ್ಯಂತರದಲ್ಲಿ ಕೆಲವು ವರ್ಷ, ಈಗ ಒಂದೂವರೆ ವರ್ಷದಿಂದ ಏನು ಅದು ವಾಟ್ಸಪ್ ಗ್ರೂಪ್ ಬಗ್ಗೆ ನಾನು ಹೆಚ್ಚಿನ ಮಾಹಿತಿಯನ್ನು ನೀಡಿಲ್ಲ. ಈಗ ಗೊತ್ತಿರೋರು ಎಲ್ಲ ಸಾಕಷ್ಟು ಜನ ಅಲ್ಲಿ ಜಾಯಿನ್ ಇದ್ದಾರೆ. ಆ ವರ್ಷ ನಿಮಗೆ ಅದರ ಬಗ್ಗೆ ಆಸಕ್ತಿ ಇದ್ದಂಥ ಪಕ್ಷದಲ್ಲಿ ಕೂಡ ನೀವು ಜಾಯಿನ್ ಆಗ್ಬೋದು. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಈಗಾಗಲೇ ಧ್ಯಾನವನ್ನು ಮಾಡೋದ್ರಿಂದ ಕರ್ಮಗಳು ಕಳೆಯುತ್ತವೆಯೇ ಅಂತ ವಿಡಿಯೋ ಈಗಾಗಲೇ ಮಾಡ್ತಾರೆ. ಇವರು ಹೇಳಿರ್ತಕ್ಕಂಥದ್ದು ದೋಷ ಇತ್ಯಾದಿಗಳು ಕಳೆಯುತ್ತವೆ, ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗ್ತಾವ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ. ಧ್ಯಾನವನ್ನು ಮಾಡಿದ್ರೆ ಒಳಿತಾಗತ್ತೆ ಅಂತ ಹೇಳ್ತಾರೆ ಅಂತ. ಈ ಒಂದು ವಿಡಿಯೋದಲ್ಲಿ ವಿಷಯವನ್ನು ನೀವು ನೋಡೋದಾದ್ರೆ ಇದನ್ನ ಉದಾಹರಣೆಯ ಸಹಿತ ಮತ್ತು ಸಾಕ್ಷಿ ಸಹಿತ ತಮಗೆ ಮನವರಿಕೆಯನ್ನ ಮಾಡ್ತಕ್ಕಂಥದ್ದು ಅಗತ್ಯ ಇದೆ. ಇಲ್ಲದಿದ್ದಂತಹ ಪಕ್ಷದಲ್ಲಿ ಅದೆಲ್ಲ ಮಾತಾಗತ್ತೆ ಅಥವಾ ಹೇಳ್ತಕ್ಕಂಥ ವಿಷಯಗಳಾಗ್ಬಿಡ್ತಾ, ಅರ್ಥರಹಿತ ಆಗ್ಬಿಡುತ್ತೆ. ಅರ್ಥ ಸಹಿತ ಸ್ಥಿತಿಯನ್ನ ತಿಳಿತಕ್ಕಂಥದ್ದು ಅಗತ್ಯ ಇದೆ. ಅದರಿಂದಾಗಿ ದೇಹದಲ್ಲಿ ಧ್ಯಾನವನ್ನ ಮಾಡುವ ಕಾರಣದಿಂದ ಯಾವ ಯಾವ ರೀತಿಯಾದಂಥ ಬದಲಾವಣೆಗಳಾಗತ್ತೆ ಅಂತ ಸಂದರ್ಭದಲ್ಲಿ ಈ ಕರ್ಮಗಳು ಎಂಬತಕ್ಕಂಥದ್ದೇನಿರುತ್ತೆ, ಈ ಕರ್ಮಗಳು ಕಳೆಯತಕ್ಕಂಥದ್ದು ಅಥವಾ ದೋಷಗಳು ನಿವೃತ್ತಿ ಆಗ್ತಕ್ಕಂಥದ್ದು ಹೊಂದಾಣಿಕೆ ಇದೆಯಾ? ಖಂಡಿತ ಇದೆ. ದೋಷಗಳು ಕೂಡ ನಿವೃತ್ತಿ ಆಗ್ತಕ್ಕಂಥದ್ದಿದೆ, ದೋಷಗಳು ಕೂಡ ನಿವಾರಣೆ ಆಗ್ತಕ್ಕಂಥದ್ದಿದೆ. ಹಾಗಾದ್ರೆ ಹೇಗೆ ನಿವಾರಣೆ ಆಗತ್ತೆ? ಇದು ಬ್ರಹ್ಮ ಲಿಖಿತ, ಹಣೆಯಲ್ಲಿ ಬರೆದಿದ್ದು ಹರಿಹರಕ್ಕೆ ಹೋದ್ರೂ ಕೂಡ ತಪ್ಪೋದಿಲ್ಲ. ಹಾಗಿದ್ಮೇಲೆ ಧ್ಯಾನ ಮಾಡೋದ್ರಿಂದ ಹೇಗ್ ತಪ್ಪುತ್ತೆ ಅಂತ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ನಿವಾರಣೆ ಆಗ್ತಾವ. ಹಾಗಾದ್ರೆ ವಿಧಿ ಲಿಖಿತವೆಲ್ಲವೂ ಕೂಡ ವ್ಯತ್ಯಾಸವಾಗುತ್ತಲ್ಲ. ಈಗ ಯಾವುದು ಕೂಡ ನಿಗದಿ ಆಗಿದೆ, ಅದು ನಡೆಯೋದೇ ಇಲ್ವಲ್ಲ, ವ್ಯತ್ಯಾಸ ಆಗುತ್ತಲ್ಲ. ಈ ರೀತಿಯಾದಂಥ ಪ್ರಶ್ನೆಗಳು ಕೂಡ ಬರುತ್ತೆ ನಿಮ್ಗೆ.
ಈಗ ಧ್ಯಾನವನ್ನ ಮಾಡುವ ಮುಂಚಿತವಾಗಿ ಆಧ್ಯಾತ್ಮಿಕದಲ್ಲಿ ಇಲ್ದಿರ್ತಕ್ಕಂತಹ ದೇಹವನ್ನ ನೀವು ಗಮನಿಸಿ. ಆಧ್ಯಾತ್ಮಿಕದಲ್ಲಿ ಯಾರಿರ್ತಾರೆ, ಭಕ್ತಿ ಆಚರಣೆಯನ್ನ ಯಾರಿರ್ತಾರೆ, ಮ್ಯಾಕ್ಸಿಮಮ್ ಹಾನಿಯಾಗೋದ್ರ ಬದಲಿಗೆ ಸ್ವಲ್ಪ ಹಾನಿಯಾಗುವ ಮೂಲಕ ಆ ಮನುಷ್ಯರುಗಳು ಉಳ್ಕೋತಾರೆ. ಭಕ್ತಿ ಆಚರಣೆ ಮಾಡೋರು, ದೈವಿಕ ಆಚರಣೆಯನ್ನು ಮಾಡೋರು, ಅವ್ರಿಗೂ ಕೂಡ ಕರ್ಮಫಲಗಳೆಲ್ಲವೂ ಕೂಡ ಎದುರಾಗ್ತವೆ, ಸಂಕಟ ಬಾಧೆಗಳೆಲ್ಲವೂ ಕೂಡ ಎದುರಾಗ್ತವೆ. ಅವರ ಕರ್ಮಾನುಸಾರವಾಗಿ ಏನೇನ್ ಘಟನೆಗಳು ನಡೀಬೇಕು ಅದೆಲ್ಲವೂ ಕೂಡ ಘಟನೆ ನಡೆಯುತ್ತೆ. ಆದ್ರೆ ಹಾನಿಕಾರಕ ಪರಿಣಾಮ, ಅವರಲ್ಲಿ ಆಗಿರ್ತಕ್ಕಂಥ ಬದಲಾವಣೆ, ದೈವಿಕ ಆಚರಣೆ, ಅವರಲ್ಲಿ ಇರ್ತಕ್ಕಂತಹ ಸಕಾರಾತ್ಮಕ ಸ್ಥಿತಿ, ಇದರ ಅನುಗುಣವಾಗಿ ನೋವು ಬಾಧೆಗಳು ಕಡಿಮೆ ಪ್ರತಿಶತದಲ್ಲಿರ್ತವೆ. ಆದ್ರೆ ಪ್ರತಿಯೊಬ್ಬರಿಗೂ ಕೂಡ ಕರ್ಮಫಲಗಳು ಜರುಗೇ ಜರುಗ್ತಾವೆ. ಆದ್ರೆ ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಅದರ ಹಾನಿಕಾರಕ ಫಲ ಎಂಬತಕ್ಕಂಥದ್ದೇನಿದೆ ಅವರ ಆಧ್ಯಾತ್ಮಿಕ ಶಕ್ತಿಯ ಅನುಸಾರವಾಗಿ, ಅವರಲ್ಲಿ ಅವರು ಭಗವಂತನಲ್ಲಿ ಸಮರ್ಪಣೆ ಆಗಿರುವ ಅನುಸಾರವಾಗಿ ಅದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ ಮತ್ತು ನಷ್ಟ ಆಗ್ತಾ ಹೋಗುತ್ತೆ. ಉತ್ತಮ ಪರಿಹಾರಗಳು ಕೂಡ ಲಭ್ಯ ಆಗ್ತಾ. ಇದು ದೈವಿಕದಲ್ಲಿ ಇರ್ತಕ್ಕಂಥವರ ವಿಷಯ. ಹಾಗಾದ್ರೆ ಒಬ್ಬ ಸಾಮಾನ್ಯ ಮನುಷ್ಯನನ್ನ ನೀವು ಗಮನಿಸಿದಂತಹ ಸಂದರ್ಭದಲ್ಲಿ ಆ ಮನುಷ್ಯನ ಜೀವನದಲ್ಲಿ ಏನೇನು ಆಚರಣೆಗಳು ನಡೀಬೇಕು, ಏನೇನು ಘಟನೆಗಳು ನಡೀಬೇಕು, ಅದು ನಡೆದೇ ತೀರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಹೇಗಿರುತ್ತೆ ದೇಹ. ಈಗ ಒಬ್ಬ ಮನುಷ್ಯ ಹೊಡೆದಾಡಿ, ಈಗ ಒಬ್ಬ ಮನುಷ್ಯ ಯಾರನ್ನೋ ಕೊಲೆ ಮಾಡಿರ್ತಾನೆ, ಈ ಜನ್ಮದಲ್ಲಿ ಅವನ್ ಕೊಲೆ ಆಗ್ಲಿಕ್ಕೆ ಬಂದಿರ್ತಾನೆ ಅಂತ ಇಟ್ಕೊಳ್ಳಿ, ಒಬ್ಬ ಬಂದಿರ್ತಾನೆ. ಆ ಸಂದರ್ಭದಲ್ಲಿ ದೇಹಗಳೆಲ್ಲವೂ ಕೂಡ ಎರಡು ದೇಹ ಹೊಡೆದಾಡ್ಬೇಕಂದ್ರೆ ದೈತ್ಯವಾಗಿಯೇ ಇರಬೇಕು. ಅಂದ್ರೆ ಹೊಡೆದಾಡ್ತಕ್ಕಂಥವ್ರ ನಿಮ್ಮ ಮನಸ್ಥಿತಿ ನೋಡಿ, ಶಾಂತವಾಗಿರ್ತಕ್ಕಂಥವ್ರು, ಆಧ್ಯಾತ್ಮಿಕ ಆಚರಣೆಯನ್ನ ಮಾಡ್ತಕ್ಕಂಥವ್ರು, ಸಕಾರಾತ್ಮಕವಾಗಿರ್ತಕ್ಕಂಥವ್ರು, ಒಳ್ಳೆ ನಡೆನುಡಿಯನ್ನ ಹೊಂದಿರ್ತಕ್ಕಂಥವ್ರು, ಅಥವಾ ಹೆಚ್ಚಿನ ಪ್ರಭಾವಿ ಇತ್ಯಾದಿ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಯಾರು ಹೊಡೆದಾಡೋದಕ್ಕೆ ಬರೋದಿಲ್ಲ. ಹೊಡೆದಾಡ್ತಕ್ಕಂಥವ್ರು ಯಾರು? ಸಾಮಾನ್ಯ ಮನಸ್ಥಿತಿ, ಸಾಮಾನ್ಯ ಗುಣಮಟ್ಟ, ಸಾಮಾನ್ಯ ನಡೆನುಡಿಯನ್ನ ಹೊಂದಿರ್ತಕ್ಕಂಥ, ದೇಹದಲ್ಲಿ ತೂಕವಾಗಿರ್ತಕ್ಕಂಥ, ಬಲಾಢ್ಯವಾಗಿರ್ತಕ್ಕಂಥ, ಬುದ್ಧಿಯಲ್ಲಿ ಹಗೂರ, ದೇಹದಲ್ಲಿ ತೂಕ ಇಲ್ಲ, ಸಕಾರಾತ್ಮಕ ಮತ್ತು ಯಾವುದು ಸರಿ ತಪ್ಪು ಎಂಬತಕ್ಕಂಥ ಅರಿವು, ತೂಕಯುಕ್ತವಾದಂಥ ಜ್ಞಾನ ಇರೋದಿಲ್ಲ, ಬುದ್ಧಿ ಇರೋದಿಲ್ಲ, ಕಡಿಮೆ ಬುದ್ಧಿ, ಅದ ದೇಹ ತೂಕ. ಅವರನ್ನು ನೋಡಿದ್ರೆ ಗೊತ್ತಾಗುತ್ತೆ ಈ ಮನುಷ್ಯ ಗ್ಯಾರಂಟಿ ಹೊಡೆದಾಡ್ತಾರಂತ, ಈ ಮನುಷ್ಯ ಗ್ಯಾರಂಟಿ ಹಾನಿಗೆ ಒಳಪಡ್ತಾರಂತ ಗೊತ್ತಾಗುತ್ತೆ. ಹಾಗಿದ ಮೇಲೆ ದೇಹದಲ್ಲಿ ಯಾವ ರೀತಿ ಆಯ್ತು, ಒಬ್ಬ ಮನುಷ್ಯ ಹೊಡೆದಾಡ್ಬೇಕು, ನಷ್ಟವನ್ನ ಹೊಂದ್ಬೇಕಂದ್ರೆ ಅವರು ಯಾವುದೇ ದೈವಿಕ ಆಚರಣೆಗಳಲ್ಲಿ ತೊಡಗಿರೋದಿಲ್ಲ. ಹೆಚ್ಚಿನದಾಗಿ ದೇಹ ಮಟ್ಟದಲ್ಲಿ ಎಷ್ಟು ಬಲ ಬೇಕು ಅಷ್ಟು ಬಲದ ಸಂಗ್ರಹ, ಹಾಗೆಯೇ ಮನಸ್ಸಿನಲ್ಲಿ ಎಷ್ಟು ಕ್ರೋಧ ಬೇಕು, ಎಷ್ಟು ಆ ಮನುಷ್ಯನನ್ನ ಸ್ವಲ್ಪ ಪ್ರಮಾಣದಲ್ಲಿ ಪ್ರವೋಕ್ ಮಾಡಿದ್ರು ಸಾಕು, ಸ್ವಲ್ಪ ಹೇಳಿ ಚಾಡಿ ಹೇಳ್ಕೊಟ್ರು ಸಾಕು, ಮನುಷ್ಯರು ಹೊಡೆದಾಟಿ ನಿಂತ್ಕೋತಾರೆ. ಆ ರೀತಿಯಾದಂತಹ ಮಿದುಳಿನ ಸ್ಥಿತಿ ನಿರ್ಮಾಣ ಆಗಿರುತ್ತೆ. ಇಲ್ಲಿ ಏನ್ ನಿರ್ಮಾಣ ಆಯ್ತು? ಒಂದು ದೇಹದಲ್ಲಿ ಬಲಾಢ್ಯತೆ, ಎರಡನೇದಾಗಿ ಮಿದುಳಿನಲ್ಲಿ ಅಂತ ವಿಷಯಗಳನ್ನ ಕ್ಷಿಪ್ರಗತಿಯಲ್ಲಿ ಸ್ವೀಕರಿಸಿ ತಕ್ಷಣದಲ್ಲಿ ಪರಿಣಾಮಗಳ ಬಗ್ಗೆ ಚಿಂತೆ ಇಲ್ಲ, ಯಾಕೆಂದ್ರೆ ಜ್ಞಾನ ತೂಕ ಇಲ್ಲ, ಹಗುರ ಇದೆ. ಪರಿಣಾಮಗಳು ಏನಾಗುತ್ತೆ, ಇದರಿಂದ ಜೀವನ ಏನಾಗುತ್ತೆ, ನನ್ನ ಜೀವನದ ಸ್ಥಿತಿಗತಿ ಏನಾಗುತ್ತೆ, ನನ್ನ ದೇಹದ ಸ್ಥಿತಿ ಅಥವಾ ಮನೆ ಕುಟುಂಬದ ಸ್ಥಿತಿ, ಪರಿವಾರದ ಸ್ಥಿತಿ ಇತ್ಯಾದಿ ಏನಾಗುತ್ತೆ, ಇದರ ಬಗ್ಗೆ ತೂಕವಾದಂತ ಜ್ಞಾನ ಆಲೋಚನೆ ಇರೋದಿಲ್ಲ. ಮುಂದಾಲೋಚನೆ ಮುಕ್ತಾಯ ಅನ್ನೋ ಸ್ಥಿತಿನಲ್ಲಿ ಇರುತ್ತೆ. ಅದರಿಂದಾಗಿ ಆ ರೀತಿಯಾಗಿ ಹೋಗ್ತಾರೆ. ಇದರಲ್ಲಿ ದೇಹದ ತೂಕ ಮತ್ತು ಮನಸ್ಸಿನಲ್ಲಿ ಬುದ್ಧಿಯ ವಿಕಾರತೆ ಅಥವಾ ಬುದ್ಧಿ ಕ್ಷಿಪ್ರಗತಿಯಲ್ಲಿ ಕಾರ್ಯವನ್ನು ಮಾಡ್ತಕ್ಕಂತಹ ಸ್ಥಿತಿಗೆ ಒಳಗಾಗ್ಬಿಟ್ಟಿರುತ್ತೆ. ಅದರಿಂದಾಗಿ ಅವ್ರ ಕಣ್ಣು ನೋಡಿದ್ರು, ಮುಖ ನೋಡಿದ್ರು ಯಾವಾಗ್ಲೂ ಕೂಡ ರವ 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 ಅಂತ ನೋಡಿದ್ರೇನೆ ಗೊತ್ತಾಗತ್ತೆ ಈ ಮನುಷ್ಯನಲ್ಲಿ ಏನ್ ಕೋಪ ಇದೆ, ಮಾತಾಡ್ಸಕ್ ಹೋಗ್ಬೇಡಿ, ನೋಡಿದ್ರೆ ಗೊತ್ತಾಗ, ಸಾಮಾನ್ಯರು ಯಾರು ಮಾತಾಡ್ಸಕ್ ಹೋಗೋದಿಲ್ಲ. ಆ ರೀತಿಯಾಗಿ ಅವರೆಲ್ಲರೂ ಪ್ರತಿದಿನ ಆ ರೀತಿಯಾಗಿ ನಿರ್ಮಾಣ ಆಗ ಅಂದ್ರೆ ಕರ್ಮಫಲ. ನೀವು ಹೊಡೆದಾಡೋರು ನೋಡಿ ಬೇಕಾದ್ರೆ ನೀವೊಂದು 1000 ಜನ ಸಾಲಲ್ಲಿ ನಿಲ್ಸಿ, ಅದ್ರಲ್ಲಿ ಏನಾದ್ರೂ ಒಂದು 25 ಜನ ಏನಾದ್ರೂ ದಿಢೀರ್ ದಿಢೀರ್ನ ಹೋಗಿ ಅಲ್ಲಿ ಇಲ್ಲಿ ಸೇರ್ಕೊಂಡವ್ರು ಇರ್ತಾರೆ. ಇನ್ನ ಉಳಿದಂತಹ 975 ಜನ ಅವರ ದೇಹದಲ್ಲಿ ಮದ, ಗುದ್ದಾಡ್ಲಿಕ್ಕೆ ಗಟ್ಟಿತನ ಬಂದಿರುತ್ತೆ, ಪೌರುಷ ಮುಖದಲ್ಲೆಲ್ಲ ಕಾಣ್ತಾ ಇರುತ್ತೆ, ಯಾವುದಕ್ಕೆ ಸಕಾರಾತ್ಮಕತೆಗಿರೋದಿಲ್ಲ, ತನಗೆ ತಾನು ನೋವು ಮಾಡ್ಕೊಳ್ತಕ್ಕಂಥ ಎಲ್ಲ ಪೌರುಷ ಲಕ್ಷಣಗಳು, ಎಲ್ಲ ಮುಖ ಗಂಟಾಕ್ದಂಗೆ ಕಾಣೋದು, ಆ ಗಡ್ಡಗಳನ್ನ ಹೀಗೆ ಬಿಟ್ಕೊಂಡು ವಿಚಿತ್ರವಾಗಿ ಕಾಣೋದು, ಕಣ್ಣೆಲ್ಲ ಕೆಂಪು, ಮೂಗೆಲ್ಲ ಹೀಗೆ ಹೇಗೆ ವಿಕಾರವಾಗಿರ್ತಾರೆ. ಅರ್ಥ ಏನು? ಕರ್ಮ ಫಲಗಳನ್ನ ಆಚರಣೆ ಮಾಡಲು ದೇಹ ರೆಡಿಯಾಗಿದೆ ಅಂತ ಅರ್ಥ. ಈಗ ಯಾವ ಮನುಷ್ಯ, ಅದೇ ಮನುಷ್ಯ ಈಗ ಯಾರು ಹೊಡೆದಾಡಕ್ಕಿದ್ರು ಇದೇ ರೀತಿಯಾಗಿ ಬೇರೆ ಎಲ್ಲಾ ಕೂಡ ನೀವು ಪರಿಣಾಮಗಳನ್ನ ತಗೊಳ್ಳಿ. ಈಗ ಆ ನಷ್ಟವನ್ನ ಹೊಂದತಕ್ಕಂತಹ ಒಬ್ಬ ಮನುಷ್ಯ ಆರ್ಥಿಕ ನಷ್ಟವನ್ನ ಹೊಂದ್ಬೇಕು ಅಂತ ತಂದಿರ್ತಾನೆ ಭಾಗ್ಯದಲ್ಲಿ, ಆಸ್ತಿ ಪಾಸ್ತಿ ಕಳ್ಕೋಬೇಕು ಅಂತ ತಂದಿರ್ತಾನೆ, ಅದಕ್ಕೆ ದೇಹದ ಬಲಾಢ್ಯತೆ ಬೇಕಾಗಿಲ್ಲ. ಆದ್ರೆ ಬುದ್ಧಿಯಲ್ಲಿ ಅತಿಯಾದಂತ ಬುದ್ಧಿ, ಏನು ವಿನಾಶಕಾಲೆ ವಿಪರೀತ ಬುದ್ಧಿ ಏನಂತ ಹೇಳ್ತಾರೆ ಅದಕ್ಕೆ? ವಿನಾಶಕಾಲೆ ವಿಪರೀತ ಬುದ್ಧಿ. ಇದು ಮಿದುಳಿನ ಆಳ್ವಿಕೆಯನ್ನ ಮಾಡ್ತಕ್ಕಂಥ ವಿಧಾನಗಳು. ಆ ಸಂದರ್ಭದಲ್ಲಿ ಏನಾಗುತ್ತೆ? ದೋಷ. ಆ ದೋಷಗಳೇನ್ ಮಾಡ್ತಾ ಇರುತ್ತೆ ಮನುಷ್ಯನನ್ನ ಆ ರೀತಿಯಾಗಿ ನಾನೇ ನಾನೇ ನನ್ನಿಂದಾನೆ ಆಗೋದು, ಹೀಗ್ ಮಾಡ್ತಾನೆ, ಹಾಗ್ ಮಾಡ್ತಾನೆ, ಹಾಗ್ ಮಾಡ್ಬಿಡ್ತೀನಿ, ಕೆಮ್ಮಣ್ಣನ್ ತಗೊಂಡ್ ತಿಮ್ಮಣ್ಣನ್ ಮಾಡಿ, ತಿಮ್ಮಣ್ಣನ್ ತಗೊಂಡ್ ಕೆಮ್ಮಣ್ಣನ್ ಮಾಡ್ತೀನಿ ಅನ್ನೋ ಮನಸ್ಥಿತಿನಲ್ಲಿ ಇರ್ತಾರೆ. ಹಾಗೇನಾಗುತ್ತೆ, ಇದೆಲ್ಲ ತಗೋಗಿ ಬಂಡವಾಳವನ್ನ ಹಾಕ್ತಾರೆ, ಸಾಲ ಸೋಲ ಮಾಡಿ ಹಾಕ್ತಾರೆ, ಮನೆಯಲ್ಲಿ ಇರ್ತಕ್ಕಂಥ ಒಡವೆ ವಸ್ತುಗಳನ್ನ ಹಾಕ್ತಾರೆ, ಯಾವ್ದಿರುತ್ತೆ ಎಲ್ಲಾನು ಬಿಡೋದು, ಎಲ್ಲಾ ತಗೋಗಿ ದೊಡ್ಡದಾಗಿ ಇನ್ವೆಸ್ಟ್ ಮಾಡ್ತಾರೆ, ಮುಳುಗಿ ಹೋಗ್ತಾರೆ. ಇದು ದೋಷದ ಕಾರಣದಿಂದ ಆಗ್ತಾ ಇರುತ್ತೆ. ಈಗ ಇದೆರಡು ಉದಾಹರಣೆ ತಗೊಂಡು ಮಿಕ್ಕಿದ್ದೆಲ್ಲ ಹೀಗೆ ಆಗ್ತಾ ಇರ್ತವೆ. ಈಗ ಸಮಯ ಮುಗ್ದೋಗ್ಬಿಡುತ್ತೆ, ಆಮೇಲೆ ಕನ್ಕ್ಲೂಷನ್ ಬರ್ಲಿಕ್ಕೆ ಆಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ನೀವು ಯಾವಾಗ ಧ್ಯಾನವನ್ನ ಮಾಡ್ತೀರಾ, ಧ್ಯಾನವನ್ನು ಮಾಡಿದಾಗ ಏನ್ ಮಾಡುತ್ತೆ? ದೇಹದಲ್ಲಿ ಕ್ರೋಧ ಇದೆ ಅಥವಾ ಅಗ್ನಿ ತಾಪ ಜಾಸ್ತಿ ಇದೆ, ಅಗ್ನಿತತ್ವ ಜಾಸ್ತಿ ಇದೆ, ಅದನ್ನೇನ್ ಮಾಡುತ್ತೆ? ತಣ್ಣಗೆ ಮಾಡುತ್ತೆ. ಧ್ಯಾನವನ್ನು ಮಾಡೋದ್ರಿಂದ ಏನಾಗುತ್ತೆ? ಸೆಲ್ಗಳಲ್ಲಿ ಪರಿವರ್ತನೆ ಆಗುತ್ತೆ, ಮನುಷ್ಯನನ್ನ ಶಾಂತಗೊಳಿಸುತ್ತೆ. ಶಾಂತ ಇರ್ತಕ್ಕಂಥವ್ರನ್ನ, ಹಾಗೆ ಉದ್ವೇಗ ಕೋಪ ಇರ್ತಕ್ಕಂಥವ್ರನ್ನ ಅಕ್ಕಪಕ್ಕದಲ್ಲಿ ನಿಲ್ಸಿ, ನಾನು ನಿನಗೆ ಹೊಡೆದೇ ಸಾಯಿಸ್ತೇನೆ ಅಂತ ಉದ್ವೇಗದಲ್ಲಿ ಇರ್ತಕ್ಕಂಥವ್ನು ಹೇಳಿದ್ರೆ ಇವನು ಯಾವನು ತಲೆ ಕೆಟ್ಟವನು ಅಂತ ಶಾಂತವಾಗಿರೋನು ಹೇಳ್ತಾನೆ.
ಅರ್ಥ ಏನಾಯ್ತು? ಧ್ಯಾನವನ್ನ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾವುದೇ ರೀತಿಯಾದಂಥ ದೋಷಗಳ ಕಾರಣದಿಂದ ಹಾನಿ ಆಗ್ತಾವೆ ಅನ್ನೋದಾದ್ರೆ ವಿವೇಕದಿಂದ ಆಲೋಚನೆಯನ್ನ ಮಾಡ್ತಕ್ಕಂತಹ ಶಕ್ತಿಯನ್ನ ಕೊಡುತ್ತೆ. ದೇಹದಲ್ಲಿ ಸೆಲ್ಗಳ ಪರಿವರ್ತನೆ ಆಗುತ್ತೆ, ಶಾಂತಿ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ, ಧಾರ್ಮಿಕ ಕಾರ್ಯಗಳಿಗೆ ಮನಸ್ಥಿತಿ ಆಗುತ್ತೆ, ಧಾರ್ಮಿಕ ಆಚರಣೆಗಳಲ್ಲಿ ಭಕ್ತಿ, ಮಂತ್ರ ಜಪ, ಪೂಜೆ, ಕೈಕರ್ಯ ವಿಧಿವಿಧಾನಗಳಲ್ಲಿ ನೀವು ತೊಡಗೋದ್ರಿಂದ ದೈವಿಕ ಶಕ್ತಿಗಳ ಸಂಪರ್ಕ ಆಗುತ್ತೆ, ಅನುಗ್ರಹ ಲಭ್ಯ ಆಗುತ್ತೆ. ಅಂತ ಸಂದರ್ಭದಲ್ಲಿ ಸರಿಯಾದದ್ದ ಮಾರ್ಗದರ್ಶನವನ್ನ ಮಾಡ್ತಾರೆ, ಕನಸುಗಳ ಮೂಲಕ ಎಚ್ಚೆತ್ತುಗೊಳಿಸ್ತಾರೆ. ಯಾವೊಬ್ಬ ಮನುಷ್ಯ ಈ ಭೂಮಿಗೆ ಬಂದಿರೋದೇ ತನ್ನನ್ನು ತಾನು ಪರಿವರ್ತನೆ ಮಾಡ್ಕೊಳ್ಳಿಕ್ಕೆ, ತನ್ನನ್ನ ತಾನು ಸುಧಾರಣೆಯನ್ನ ಮಾಡ್ಕೊಳ್ಳಿಕ್ಕೆ, ತನ್ನ ತಪ್ಪನ್ನ ತಿದ್ದುಕೊಳ್ಳಿಕ್ಕೆ. ಅಂತ ಸಂದರ್ಭದಲ್ಲಿ ಭಗವದ್ಗೀತೆಯಲ್ಲಿ ಶ್ರೀಮನ್ ನಾರಾಯಣ ಹೇಳುತ್ತೆ, ಯಾವುದೇ ಒಬ್ಬ ವ್ಯಕ್ತಿ ಒಂದು ಜೀವಕ್ಕೆ ಹಾನಿಯನ್ನು ಉಂಟು ಮಾಡಿದ್ರು, ಒಬ್ಬವನನ್ನ ಕೊಲೆ ಮಾಡಿ ಬಂದು ನನ್ನಲ್ಲಿ ಶರಣಾದ್ರೂ ಕೂಡ ನಾನು ಉದ್ಧಾರವನ್ನ ಮಾಡ್ತೇನೆ ಅಂತ. ಶರಣಾಗೋದೇನು? ಪ್ರತಿಯೊಂದರಲ್ಲೂ ಕೂಡ ಶರಣಾಗ್ಬೇಕು. ನನಗೂ ಭೂಮಿಗೂ ಸಂಬಂಧ ಇಲ್ಲ, ನಾನುಂಟು ನೀನುಂಟು, ನನ್ನನ್ನು ಉದ್ಧಾರ ಮಾಡ್ಬೇಕು, ಈ ತರ ಇರ್ಬೇಕು. ನನಗೆ ಆಸ್ತಿ ಬೇಕು, ಹಣ ಬೇಕು, ಹೆಂಡ್ತಿ ಬೇಕು, ಮಕ್ಳು ಬೇಕು, ಗಂಡ ಬೇಕು, ಹೆಸರು ಬೇಕು, ಕೀರ್ತಿ ಬೇಕು, ರಾಜ್ಯ ಬೇಕು, ಪ್ರತಿಷ್ಠೆ ಬೇಕು, ದೇಶ ಬೇಕು, ಅದು ಸ್ಥಾನ ಬೇಕು, ಈ ಏರಿಮೆ ಪ್ರಶಸ್ತಿ ಇದೆಲ್ಲ ಬೇಕು, ಇದೆಲ್ಲ ಯಾವುದೂ ಇಲ್ಲ, ಇದಕ್ಕೂ ನನಗೂ ಸಂಬಂಧವಿಲ್ಲ, ನಾನವನಲ್ಲ ಅಥವಾ ನಾನವಳಲ್ಲ. ಈ ತರದ ಸ್ಥಿತಿಗೆ ಬಂದು ಪೂರ್ಣ ಶರಣಾದಂಥ ಪಕ್ಷದಲ್ಲಿ ನಾನು ನಿನ್ನ ಉದ್ಧಾರ ಮಾಡ್ತೇನೆ ಅಂತ ಹೇಳ್ತೇನೆ. ಹಾಗಿದ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಎಂಬತಕ್ಕಂಥದ್ದಿರುತ್ತೆ, ಇದೆ, ಹಿಂದೂ ಇತ್ತು, ಈಗೂ ಇರುತ್ತೆ, ಮುಂದಕ್ಕೂ ಕೂಡ ಇರುತ್ತೆ. ಹಾಗಾಗಿ ಯಾರು ಆ ರೀತಿಯಾಗಿ ಧ್ಯಾನದಲ್ಲಿ ತನ್ನನ್ನ ತಾನು ತಲ್ಲೀನಗೊಳಿಸ್ಕೋತಾರೆ ಅಂತ ಸಂದರ್ಭದಲ್ಲಿ ಧ್ಯಾನದಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡೋದ್ರಿಂದ ಸೆಲ್ಗಳಲ್ಲಿ ಪರಿವರ್ತನೆ ಆಗುತ್ತೆ, ಬುದ್ಧಿಯಲ್ಲಿ ಪರಿವರ್ತನೆ ಆಗುತ್ತೆ, ದೇಹದಲ್ಲಿ ಆ ಪ್ರಾಕೃತಿಕವಾದಂತಹ ಹಾನಿಗೆ ಒಳಪಡ್ತಕ್ಕಂತಹ ವಿಚಾರಧಾರೆಗಳು, ಆ ಸೆಲ್ಗಳು, ಆ ಮನಸ್ಥಿತಿ ಇದೆಲ್ಲ ಏನಾಗುತ್ತೆ, ಅದೆಲ್ಲ ಸಕಾರಾತ್ಮಕ ಪರಿವರ್ತನೆ ಆಗುತ್ತೆ. ಯಾವಾಗ ಹೊಡೆದಾಡ್ಲಿಕ್ಕೆ ದೇಹದ ಆ ಸ್ಥಿತಿಗತಿ ಬೇಕು, ಅದು ಕಾಲಾಂತರದಲ್ಲಿ 1-2 ವರ್ಷ ಅಂತ ಅನ್ಕೊಳ್ಳಿ ಬದಲಾವಣೆ ಆಗುತ್ತೆ. ಆಗ ಹೊಡೆದಾಟ ಇತ್ಯಾದಿ ಕಾರ್ಯಗಳೆಲ್ಲ ಹೋಗ್ತಾವೆ. ಮಾತುಕತೆ ಆಡೋದ್ರ ಮೂಲಕ ಅವರು ನಿಮ್ಗನ್ನೋದು ನಿಮ್ಗ, ಅವ್ರಿಗನ್ನೋದು, ಈ ತರದಲ್ಲಿ ಏನೋ ಚಿಕ್ಕ ಪುಟ್ಟ ಘಟನೆಗಳಾಗಿ ಅವು ಮುಕ್ತಾಯ ಆಗ್ತಾವೆ. ಹಾಗಾಗಿ ಧ್ಯಾನವನ್ನ ನೀವು ಮಾಡೋದ್ರಿಂದ ಏನಾಗುತ್ತೆ, ದೇಹದಲ್ಲಿ ಪರಿವರ್ತನೆ, ಮನಸ್ಸಿನಲ್ಲಿ ಪರಿವರ್ತನೆ, ಬುದ್ಧಿಯಲ್ಲಿ ಪರಿವರ್ತನೆ, ಹಾಗೆ ಜೀವನದಲ್ಲಿ ಪರಿವರ್ತನೆ, ನಿಮ್ಮ ನಡೆನುಡಿಯಲ್ಲಿ ಪರಿವರ್ತನೆ, ಆಹಾರ ಸೇವನೆಯಲ್ಲಿ ಪರಿವರ್ತನೆ, ಮಾತಿನಲ್ಲಿ ಪರಿವರ್ತನೆ, ಜೀವನ ಕಾರ್ಯಾಚರಣೆಗಳನ್ನ ಮಾಡ್ತಕ್ಕಂಥದ್ರಲ್ಲಿ ಪರಿವರ್ತನೆ. ಹಾಗಾಗಿ ತಿಳಿತಕ್ಕಂಥದ್ದು, ನುಡಿತಕ್ಕಂಥದ್ದು, ನಡಿತಕ್ಕಂಥದ್ದು ಎಲ್ಲವೂ ಕೂಡ ಹಂತ ಹಂತವಾಗಿ ಹಂತ ಹಂತವಾಗಿ ಏನಾಗುತ್ತೆ, ನಿಮ್ಮಲ್ಲಿ ಪರಿವರ್ತನೆ ಆಗುತ್ತೆ. ಪ್ರತಿಯೊಂದು ಕೂಡ ಸಕಾರಾತ್ಮಕ ಅಂಶ, ಸಕಾರಾತ್ಮಕ ಸ್ಥಿತಿ ಎಂಬತಕ್ಕಂಥದ್ದು ನಿಮ್ಗೆ ಲಭ್ಯವಾಗುವ ಕಾರಣದಿಂದ ಏನಾಗುತ್ತೆ, ಯಾವುದು ಹಾನಿಕಾರಕ, ಜಗಳ ಮಾಡ್ಕೊಂಡು ಕೈಕಾಲುಗಳಿಗೆ ಹಾನಿ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಇನ್ವೆಸ್ಟ್ ಮಾಡಿ ಆ ಆಸ್ತಿ ಪಾಸ್ತಿ ಪ್ರಾಪರ್ಟಿಯನ್ನ ಕಳ್ಕೊಳ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ಮನಸ್ಸಿನ ವಿಕಾರತೆಯಿಂದ ಸಂಸಾರ ಅಥವಾ ಪ್ರೀತಿ ಪ್ರೇಮಗಳನ್ನ ಕಳ್ಕೊಳ್ತಕ್ಕಂಥದ್ದು, ಅಥವಾ ಮಕ್ಕಳು ಇತ್ಯಾದಿ ಇದ್ರೆ ಜವಾಬ್ದಾರಿಗಳನ್ನ ಬಿಟ್ಟು ಹೇಗೆ ಹೋಗ್ತಾರೆ ಅದ್ರ ಬಗ್ಗೆ ಜವಾಬ್ದಾರಿಯ ಬಗ್ಗೆ ಜ್ಞಾನವನ್ನ ಕರುಣಿಸ್ತಕ್ಕಂಥದ್ದು ಭಗವಂತ. ಆ ಒಂದು ಪ್ರೀತಿ ವಾತ್ಸಲ್ಯ ಪ್ರಕೃತಿಯ ಬಗ್ಗೆ, ಜೀವಗಳ ಬಗ್ಗೆ ಈ ರೀತಿಯಾಗಿ ಜ್ಞಾನ ಪ್ರತಿ ಸಮಯದಲ್ಲೂ ಕೂಡ ಶಿಕ್ಷಣವನ್ನ ನೀಡ್ತಕ್ಕಂಥ ಕಾರ್ಯಾವಳಿಗಳು ಧ್ಯಾನಾಭ್ಯಾಸದಲ್ಲಿ ಜರುಗ್ತವೆ. ಅದರಿಂದಾಗಿ ದೋಷಗಳು ಯಾವುದೇ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲೂ ಕೂಡ ಅದು ಮಂಜಿನಂತೆ ಕರಗಿ ಹೋಗ್ತಕ್ಕಂಥದ್ದಾಗತ್ತೆ. ಅದರಲ್ಲಿ ನಿಮ್ಮಲ್ಲಿ ಸಮರ್ಪಣೆ, ತಲ್ಲೀನತೆ ಮತ್ತು ನಿರಂತರ ಪ್ರಯತ್ನ ಎಂಬತಕ್ಕಂಥದ್ದು ಧ್ಯಾನ ವಿಭಾಗದಲ್ಲಿ ಬೇಕು.
ಯಾವಾಗ ಈ ಧ್ಯಾನ ಕಾರ್ಯಗಳನ್ನ ಮಾಡ್ಲಾಗುತ್ತೆ, ಪ್ರತಿಯೊಂದರಲ್ಲೂ ಕೂಡ ನೀವು ನೋಡ್ತಕ್ಕಂಥ ನೋಟ, ಜನರನ್ನ ದೃಷ್ಟಿಸ್ತಕ್ಕಂಥದ್ದು, ಕರ್ಮಫಲಗಳಿಗೆ ಮೊದಲಿದ್ದಂತಹ ಕಾರ್ಯ ಪೂರ್ಣ ನಿಮ್ಮನ್ನ ನೀವು ಪರಿವರ್ತನೆ ಮಾಡಿಕೊಂಡು ಯಾರಾದ್ರೂ ಕೂಡ ನಿಮ್ಗೆ ಅಥವಾ ಏನಾದ್ರೂ ನಿಮ್ಮನಿಗೆ ನೀವೇ ನಿಮ್ಗೆ ನೀವು ಏನಾದ್ರೂ ಹಾನಿಗೆ ಒಳಪಡಿಸ್ಕೊಂಡು ನೀವು ಯಾವ್ದೋ ಒಂದು ಬೆಡ್ ರಿಡನ್ ಆಗಿದ್ರಿ ಅಂತ ತಿಳ್ಕೊಳ್ಳಿ. ಉದಾಹರಣೆಗೆ ಹೇಳ್ತಾ ಇರೋದು, ಆ ಥರದ ಏನಲ್ಲ, ಒಂದು ಘಟನೆ ಹಿಂಗೆ ಅನ್ಕೊಳ್ಳಿ. ಆ ರೀತಿ ಆಗಿದ್ದಂಥ ಪಕ್ಷದಲ್ಲಿ ನೀವು ಮೊದಲು ಹೇಗಿದ್ದೀರಿ, ನಂತರದಲ್ಲಿ ನಿಮ್ಗೆ ಏನಾಗಿಲ್ಲ, ನೀವು ನಿದ್ದೆ ಮಾಡಿ ಎದ್ದಂತೆ ಎದ್ಬಿಡ್ತೀರ. ಆದ್ರೆ ಹಿಂದಿನದೇನೂ ನೆನಪಿಲ್ಲ, ಹಿಂದಿನ ರೀತಿಯಾಗಿ ನೀವು ನೋಡ್ತಕ್ಕಂಥ ಸ್ಥಿತಿಗತಿ ಇರೋದಿಲ್ಲ. ಲೋಕಗಳು ಚೇಂಜು, ಜನಾನೂ ಚೇಂಜು, ಅವ್ರನ್ನ ನೋಡ್ತಕ್ಕಂಥ ವಿಧಾನನೂ ಚೇಂಜು, ಮಾತನಾಡಿದ್ರು ವಿಷಯ ಚೇಂಜು. ಸದಾ ಕೂಡ ಶಿಕ್ಷಣವನ್ನ ಪಡೆಯುತ್ತ ವಿದ್ಯಾರ್ಥಿಯಂತೆ ಆ ವಿಷಯದಲ್ಲಿ ನಂತರ ಗುರುವಿನಂತೆ. ಯಾಕೆ ಆ ರೀತಿಯಾಗಿ ನೀವು ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ನೀವು ಈ ಪ್ರಕೃತಿಯನ್ನ, ಜನರನ್ನ, ಜೀವವನ್ನ, ಕಾರ್ಯಗಳನ್ನ, ಕಾರ್ಯದ ಪರಿಣಾಮಗಳನ್ನ ನೋಡ್ತಕ್ಕಂತಹ ಸ್ಥಿತಿಯೇ ಬದಲಾಗತ್ತೆ, ನಿಮ್ಮ ದೃಷ್ಟಿಕೋನ ಬದಲಾಗತ್ತೆ. ಯಾವಾಗ ದೃಷ್ಟಿಕೋನ ಬದಲಾಗತ್ತೆ, ಆಗ ಮೊದಲಿದ್ದಂತಹ ಇಚ್ಛೆಗಳಾಗಿರ್ಬೋದು, ಕಾರ್ಯಗಳಾಗಿರ್ಬೋದು, ನಡವಳಿಕೆಗಳಾಗಿರ್ಬೋದು, ಅದಕ್ಕೇನು ಅರ್ಥಹೀನತೆ, ಅದಕ್ಕೆ ಯಾರೇ ಶಾಂತಿಯನ್ನ ಅರಸಿ ಹೋಗಿರ್ಲಿ, ನೀವು ನೋಡಿ ಆ ಗುರುಗಳನ್ನ ನೋಡಿ, ಆ ಜನರನ್ನ ನೋಡಿ, ಸ್ತ್ರೀಯರಾಗಿರ್ಲಿ ಪುರುಷರಾಗಿರ್ಲಿ, ಯಾರು ಶಾಂತಿಯನ್ನ ಅರಸ್ತಾರೆ, ಭಗವಂತನನ್ನ ಅರಸ್ತಾರೆ, ಅವರ ಬೇರೆ ಇನ್ನೇನು ಮಾಡಿರೋದ್ರ ಅವರ ದೃಷ್ಟಿಕೋನ, ಜಗತ್ತನ್ನ ನೋಡುವ ದೃಷ್ಟಿಕೋನವನ್ನೇ ಭಗವಂತ ಬದಲಾಯಿಸ್ತಾನೆ. ಗುರುಗಳ ರೂಪದಲ್ಲೋ, ದೈವದ ರೂಪದಲ್ಲೋ, ಅಥವಾ ಆ ಶಕ್ತಿಯ ರೂಪದಲ್ಲೋ ಅವರ ದೃಷ್ಟಿಕೋನವನ್ನ ಬದಲಾಯಿಸ್ತಾನೆ. ಮಿದುಳಿನ ಆಡಳಿತವನ್ನು ಮಾಡ್ತಾರೆ, ಮಿದುಳನ್ನ ಆಳ್ವಿಕೆಯನ್ನು ಮಾಡ್ತಾರೆ, ಮಿದುಳಿನಲ್ಲಿ ಬೇಕಾದಂತಹ ಜ್ಞಾನ ಸಂಪತ್ತನ್ನ ಇಡ್ತಾರೆ. ಆಗ ದೃಷ್ಟಿ ಸಂಪತ್ತು ಎಂಬತಕ್ಕಂಥದ್ದೇನಿದೆ ಅದನ್ನ ನೋಡ್ತಕ್ಕಂಥ ದೃಷ್ಟಿ ಏನಾಗುತ್ತೆ, ಅದು ಬದಲಾಗುತ್ತೆ. ಧ್ಯಾನವನ್ನು ಮಾಡೋದ್ರಿಂದ ಏನಾಗುತ್ತೆ, ಈ ದೃಷ್ಟಿ ಸಂಪತ್ತು ಬದಲಾಗುತ್ತೆ. ಆ ಸಂದರ್ಭದಲ್ಲಿ ಲೋಕವೆಲ್ಲವನ್ನೂ ಕೂಡ ನೀವು ಬೇರೆ ಬೇರೆ ವಿಧಾನದಲ್ಲಿ ನೀವು ನೋಡುವ ಕಾರಣದಿಂದ ಇದು ದೈವಿಕ ಸೃಷ್ಟಿ, ದೈವಿಕ ಆಚರಣೆ. ಇಲ್ಲಿ ಕರ್ಮ ಫಲವನ್ನು ಕಳೆಯಲು ಬಂದಿದ್ದೇವೆ, ಈ ದೇಹಕ್ಕೆ ಅರ್ಥ ಇಲ್ಲ, ಎಲ್ಲಿವರೆಗೆ ಇದೆ ಅಲ್ಲಿವರೆಗೆ ಸಕಾರಾತ್ಮಕವಾಗಿ ಬದುಕಬೇಕು. ಇಲ್ಲಿರ್ತಕ್ಕಂಥ ಜೀವರಾಶಿಗಳೆಲ್ಲವೂ ಕೂಡ ಅವರವರ ಕರ್ಮಾನುಸಾರವಾಗಿ ನಿಗದಿತ ಸಮಯಕ್ಕೆ ಇಲ್ಲಿ ಬಂದಿದ್ದಾರೆ, ಅದರ ನಂತರದಲ್ಲಿ ಯಾರು ಇರೋದಿಲ್ಲ. ಎಲ್ಲ ಕೂಡ ಭಿನ್ನ, ಎಲ್ಲ ಕೂಡ ನಿಮ್ಮ ಈ ಮಿದುಳಿನ ಬುದ್ಧಿ ಮಟ್ಟ ಇದೆಲ್ಲ ಕೂಡ ಚೇಂಜ್ ಆಗ್ಬಿಡುತ್ತೆ ಧ್ಯಾನಾಭ್ಯಾಸವನ್ನ ಮಾಡೋದ್ರಿಂದ. ಭಕ್ತಿ ಆಚರಣೆಯನ್ನ ಮಾಡೋದ್ರ ಜೊತೆ ಜೊತೆಗೆ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಅಗಾಧವಾದಂಥ ಪರಿವರ್ತನೆ ಎಂಬತಕ್ಕಂಥದ್ದು ನಿಮ್ಗೆ ಲಭ್ಯ ಆಗುತ್ತೆ. ಕರ್ಮಗಳು ಕಳೀತಾ ಮುಂದೆ 2 ವರ್ಷದ ನಂತರ ಯಾವ್ದಾದ್ರು ಒಂದು ಹಾನಿ ಆಗ್ಬೇಕು ಅಂತ ಇದ್ರೆ ಮುಂಚಿತವಾಗಿ ಆ ಒಂದು ವಿಷಯಗಳು ನಿಮ್ಗೆ ಲಭ್ಯ ಆಗ್ತವೆ. ಇದರಿಂದ ಹಾನಿಗೆ ಒಳಗಾಗೋದು ಈ ತರ ಇರೋದಿಲ್ಲ. ಆ ಫಲಗಳು ಇದ್ದಂತಹ ಪಕ್ಷದಲ್ಲೂ ಕೂಡ ಅದು ಕಳೀತಾ ಬರ್ತಾವೆ. ನೀವು ದೈವಿಕ ಆಚರಣೆಗಳನ್ನ ಮಾಡ್ದಂತೆ ಮಾಡ್ದಂತೆ ಅದರ ಫಲವನ್ನ ಏನ್ ನಿಮ್ಗೆ ಹಾನಿ ಆಗೋದಿತ್ತು ಆ ಹಾನಿ ಆಗೋದನ್ನ ತಪ್ಪಿಸೋದಕ್ಕೆ ಆ ಒಂದು ಫಲವನ್ನ ಆ ಕಡೆ ವರ್ಗಾಯಿಸ್ತಾ ಇರ್ತಾರೆ. ಆಗ ನಿಮ್ಗೆ ಏನ್ ಯಾರು ತೊಂದರೆ ಕೊಡೋಕ್ ಕಾಯ್ತಾ ಇರ್ತಾರೆ ಅಂತ ಆತ್ಮಗಳಾಗಿರ್ಬೋದು, ಮನುಷ್ಯರಾಗಿರ್ಬೋದು, ಅವರು ಶಾಂತವಾಗ್ತಾರೆ, ತಟಸ್ಥವಾಗ್ತಾರೆ. ಆ ಕಾರಣಕ್ಕೆ ಏನಾಗುತ್ತೆ, ದೋಷಗಳು ನಿವೃತ್ತಿ ಆಗುತ್ತೆ. ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಸಕಾರಾತ್ಮಕತೆ ಹೆಚ್ಚಾಗುತ್ತೆ. ಹಾಗೆಯೇ ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಏನ್ ಸುರಕ್ಷೆ ಮಾಡ್ಕೋಬೇಕು ಅದನ್ನು ಕೂಡ ನಾನು ಹೇಳಿದ್ದೇನೆ, ಅದನ್ನ ಅವಶ್ಯವಾಗಿ ಮಾಡ್ಕೋಬೇಕು.
ಯಾವುದೇ ವಿತೌಟ್ ಸುರಕ್ಷೆ ಇಲ್ಲದೆ ನೀವು ಕಾರ್ಯವನ್ನು ಮಾಡಿದ್ರೆ ಈ ದೇಹದಲ್ಲಿನೇ ಸಮಸ್ಯೆಗಳು ನಿರ್ಮಾಣ ಆಗ್ತವೆ, ಜೀವನದಲ್ಲಿ ಸಮಸ್ಯೆಗಳು ನಿರ್ಮಾಣ ಆಗ್ತವೆ. ಅದರಿಂದಾಗಿ ಸುರಕ್ಷಾ ಕವಚ ಎಂತಕ್ಕಂಥದ್ದನ್ನು ಅವಶ್ಯವಾಗಿ ನಿರ್ಮಾಣವನ್ನು ಮಾಡಿಕೊಂಡು ಧ್ಯಾನಾಭ್ಯಾಸ ಕಾರ್ಯಗಳನ್ನ ಮಾಡಬೇಕು. ಸುರಕ್ಷೆ ಇಲ್ಲದೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲೂ ಕೂಡ ಸಾಕಷ್ಟು ವಿಷಯಗಳು ಪರಿವರ್ತನೆ ಆಗುತ್ತೆ. ಆಧ್ಯಾತ್ಮಿಕ ಜ್ಞಾನ ಎಂಬತಕ್ಕಂಥದ್ದು ಅದು ಪ್ರಕಟವಾಗುತ್ತೆ. ಇದೆಲ್ಲವನ್ನು ಕೂಡ ಸೇರಿಸಿಕೊಂಡು ಅಥವಾ ನೋಡ್ಕೊಂಡು ಅಥವಾ ತಿಳ್ಕೊಂಡು ಅದನ್ನ ಅನುಭವಕ್ಕೆ ತಂದ್ಕೊಂಡು ಅದನ್ನ ಏನ್ ಹೇಳ್ತಾ ಅದಕ್ಕೆ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ನಡೀತಕ್ಕಂಥದ್ದು ಅವಶ್ಯಕತೆ ಇರುತ್ತೆ. ಇದನ್ನ ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಡುವಂತ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರಡಿ, ಅಥವಾ ಆತ್ಮದ ಸಮಸ್ಯೆಗಳೇ ನಿಮ್ಗಿದೆ, ತಂತ್ರಮಂತ್ರ ಬಾಧೆ ಇದೆ ಅಂತಂದ್ರೆ ಧೂಪದ ಪೌಡರ್ ತರಿಸ್ಕೊಂಡು ಹಾಕಿ, ನಿಮ್ಗೆ ಗೊತ್ತಾಗುತ್ತೆ ರಿಸಲ್ಟ್ ಹೇಗಿರುತ್ತೆ ಅಂತ. ಮನೆ ಶಾಂತಿ ವಾತಾವರಣ, ಸಕಾರಾತ್ಮಕ ವಾತಾವರಣ ಲಭ್ಯ ಆಗುತ್ತೆ. ತಂತ್ರಮಂತ್ರ ಬಾಧೆ ಇದ್ರೆ ಅದಕ್ಕೆ ಕೂಡ ನೀವು ಕೇಳಿ ಪರಿಶೀಲನೆಯನ್ನು ಮಾಡಿಸ್ಕೊಂಡು ಪರಿಹಾರ ಮಾಡಿಸ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಅದು ಹಣಕಾಸಿನ ಅರ್ಜನೆಗೆ ಬಳಸಿ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ದೇಹಕ್ಕೆ ಇರ್ತಕ್ಕಂಥ ಎರಡು ರೀತಿಯಾಗಿ ಆಯಿಲ್, ಎರಡು ರೀತಿಯಾಗಿ ದೇಹಕ್ಕೆ ಇರ್ತಕ್ಕಂಥ ಪೌಡರ್, ಸ್ನಾನಕ್ಕೆ ಬಳಸ್ತಕ್ಕಂಥ ಆತ್ಮ ಸಮಸ್ಯೆ ನಿವಾರಣೆಗೆ. ಹಾಗೆ ಇನ್ನಿತ್ಯಾದಿ ಬಗ್ಗೆ ನಿಮಗೆ ಗೊತ್ತಿದೆ. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ನಿಮ್ಮ ಸಮಸ್ಯೆಗಳನ್ನ ಕೇಳಿ ಪರಿಶೀಲನೆಯನ್ನು ಮಾಡಿಸ್ಕೊಂಡು ಪರಿಹಾರ ಬಗ್ಗೆ ತಿಳಿಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.